ವೀಕ್ಷಕರೇ, ಕೆ ಸುಭಾಷ್ ಇವರ ಧ್ವನಿಯಲ್ಲಿ ಮೂಡಿಬಂದ ವಿಶೇಷವಾದ ಸಂಚಿಕೆ ಒಡೆದ ಮನಸ್ಸುಗಳಿಗೆ ವನಸ್ಪತಿ. ಬೇರೆಯವರು ಕೊಡುವ ಪೆಟ್ಟಿಗಿಂತ ತನ್ನವರೇ ಕೊಡುವ ಪೆಟ್ಟು ಬಲು ಭೀಕರ.
ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ಸಂಬಂಧಗಳು ಎಂದರೆ ನಮ್ಮ ದೇಶದಲ್ಲಿ ವಿಶೇಷವಾದದ್ದು. ಯಾಕೆಂದರೆ ಪ್ರತಿಯೊಂದು ಸಂಬಂಧಗಳಿಗೆ ಸ್ಥಾನ, ಮಾನ, ಗೌರವ ಅದರದೇ ಆದಂಥ ವಿಶೇಷತೆಗಳಿವೆ. ಅತ್ತೆ ಮಾವ, ಅಪ್ಪ ಮಗ, ಅಕ್ಕ ತಂಗಿ, ಅಣ್ಣ ತಮ್ಮ, ಗಂಡ ಹೆಂಡತಿ, ಹೀಗೆ ಅನೇಕ ಸಂಬಂಧಗಳಿವೆ. ಈ ಸಂಬಂಧಗಳಲ್ಲಿ ಪ್ರೀತಿ, ನಂಬಿಕೆ, ವಿಶ್ವಾಸ ಇವುಗಳ ಮೇಲೆ ಇಡೀ ಮನುಕುಲವೇ ನಿಂತಿದೆ. ಇವುಗಳಲ್ಲಿ ಯಾವುದಾದರೂ ಒಂದಕ್ಕೆ ಧಕ್ಕೆಯಾದರೆ ಮನಸ್ಸುಗಳು ಒಡೆದು ಛಿದ್ರ ಛಿದ್ರವಾಗುತ್ತವೆ. ನೋವು, ಸಂಕಟ, ತಳಮಳ ಅತ್ಯಂತ ಘೋರವಾಗಿರುತ್ತವೆ. ಬಂಧುಗಳೇ, ಮನೆ ಒಡೆದರೆ ಮನೆ ಮರಳಿ ಕಟ್ಟಬಹುದು, ಹಣ ಕಳೆದುಕೊಂಡರೆ ಮತ್ತೆ ಗಳಿಸಬಹುದು. ಆದರೆ ಒಮ್ಮೆ ಮನಸ್ಸುಗಳು ಒಡೆದರೆ ಜೀವನದಲ್ಲಿ ಒಡೆದ ಮನಸ್ಸುಗಳು ಕೂಡಲು ಸಾಧ್ಯವಿಲ್ಲ. ಆದ್ದರಿಂದ ಸ್ನೇಹಿತರೆ, ಒಡೆದು ದುಃಖಿಸುವುದಕ್ಕಿಂತ ಕಟ್ಟಿ ಖುಷಿ ಪಡುವುದು ಅತ್ಯಂತ ಶ್ರೇಷ್ಠವಾದದ್ದು. ಒಂದು ಪಟ್ಟಣದಲ್ಲಿ ಚಿನ್ನದ ಅಂಗಡಿ ಮತ್ತು ಕಂಬಾರನ ಕಬ್ಬಿಣದ ಕುಲುಮೆಯು ಒಂದೇ ಬೀದಿಯಲ್ಲಿ ಎದುರು ಬದುರಿನಲ್ಲಿದ್ದವು. ಕಬ್ಬಿಣದ ಕುಲುಮೆಯಲ್ಲಿ ಬಡಿಯುವ ಭೀಕರ ಶಬ್ದವು ಇಡೀ ಬೀದಿಗೆಲ್ಲ ಕೇಳುತ್ತಿತ್ತು. ಒಮ್ಮೆ ಆಚಾರ್ಯ ಅಂಗಡಿಯಲ್ಲಿದ್ದ ಚಿನ್ನವು ಕಬ್ಬಿಣದ ಕುಲುಮೆಗೆ ಬಂತು. ಅಲ್ಲಿ ಮಲಗಿದ್ದ ಕಬ್ಬಿಣವನ್ನು ಕುರಿತು ಚಿನ್ನವು, ಏನನ್ನ ಕಬ್ಬಿಣ, ನಿನ್ನನ್ನು ಬಡಿಯುವ ಅದೇ ಸುತ್ತಿಗೆಯು ನನ್ನನ್ನೂ ಬಡಿಯುತ್ತದೆ, ನನಗೂ ನೋವಾಗುತ್ತದೆ. ಆದರೆ ನಾನು ನಿನ್ನಂತೆ ಬೊಬ್ಬೆ ಹಾಕುವುದಿಲ್ಲ. ನಾನು ನರಳುವ ಶಬ್ದ ನನಗೇ ಕೇಳಿಸುವುದಿಲ್ಲ. ಆದರೆ ನೀನು ಇಡೀ ಬೀದಿಯಲ್ಲಿರುವ ಎಲ್ಲರಿಗೂ ಕಿರಿಕಿರಿಯಾಗುವಂತೆ ಚೀರ ಚೀರಾಡುವೆ. ಯಾಕೆ ನೀನು ನನ್ನಂತೆ ಸಭ್ಯವಾಗಿ ಸಾವಕಾಶವಾಗಿ ನರಳಬಾರದೆ? ಯಾಕೆ ಅಷ್ಟು ದೊಡ್ಡ ಗಂಟಲಲ್ಲಿ ಅರಚಾಡುತ್ತಿರುವೆ ಎಂದು ಕೇಳಿತು. ಅದಕ್ಕೆ ಕಬ್ಬಿಣವು ಹೇಳಿತು, ನಿನ್ನ ಮಾತು ನಿಜ ತಮ್ಮ. ನಿನ್ನನ್ನು ಬಡಿಯುವಂತ ಅದೇ ಕಬ್ಬಿಣದ ಸುತ್ತಿಗೆಯು ನನ್ನನ್ನೂ ಬಡಿಯುತ್ತದೆ. ಅಲ್ಲೇ ಇರುವುದು ಮರ್ಮ. ನಿನ್ನನ್ನು ಬಡಿಯುವ ಕಬ್ಬಿಣದ ಸುತ್ತಿಗೆಯು ಅದು ನಿನ್ನ ಜಾತಿಗೆ ಸೇರಿದವನಲ್ಲ. ಆದ್ದರಿಂದ ನಿನಗೆ ಅಷ್ಟೊಂದು ನೋವಾಗುವುದಿಲ್ಲ. ಆದರೆ ನನ್ನ ಜಾತಿಯವನಾಗಿ ಅವನು ನನ್ನನ್ನೇ ಬಡಿಯುತ್ತಾನಲ್ಲ, ಅದರಿಂದಾಗಿ ನನಗೆ ಬಹಳ ನೋವಾಗುತ್ತದೆ. ಆ ನೋವು ನನಗೆ ಮಾತ್ರ ಗೊತ್ತು ತಮ್ಮ. ಈ ಭೀಕರ ನೋವನ್ನು ತಡೆಯಲಾಗದೆ ಚೀರಾಡುತ್ತೇನೆ. ನನ್ನ ನೋವು ನಿನಗೆ ಅರ್ಥವಾಗುವುದಿಲ್ಲ ಎಂದು ಕಬ್ಬಿಣವು ಬಂಗಾರಕ್ಕೆ ಹೇಳುತ್ತದೆ. ಇದೇ ಅಲ್ಲವೇ ಸ್ನೇಹಿತರೆ, ಬೇರೆಯವರು ಕೊಡುವ ಪೆಟ್ಟಿಗಿಂತ ತನ್ನವರೇ ಕೊಡುವ ಪೆಟ್ಟು ಅತ್ಯಂತ ಭೀಕರ. ಮನಸ್ಸಿನ ನೋವಿಗೆ ಮೌನ ಮದ್ದಲ್ಲ, ಮಾತೇ ಮುಲಾಮು. ನಮಸ್ಕಾರ.